Audio Jungle.
ಈಗ ನಾನು ಕನಕ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷನಾಗಿದ್ದೀನಿ. ನಮ್ಮ ಕ ಸೊಸೈಟಿ ಬಗ್ಗೆ ಮತ್ತು ನನ್ನ ಬಗ್ಗೆ ಯಾವ ನ್ಯೂಸ್ಗಳಲ್ಲಿ ಇದು ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಮತ್ತು ಎಲ್ಲೇ ಅಕ್ರಮ ಆಗಿದೆ ಅಂತೇಳಿ ಒಂದು ಎಂಟುನೂರು ಕೋಟಿ ಹಗರಣ ಅಂತ ನ್ಯೂಸ್ ಬರ್ತಾ ಇದೆ.
ಯಾವುದರಲ್ಲಿ ಸರ್?
ನ್ಯೂಸ್ ಫಸ್ಟಲ್ಲಿ ಬರ್ತಾ ಇದೆ, ನ್ಯೂಸ್ ಫಸ್ಟಲ್ಲಿ ಬರ್ತಾ ಇದೆ. ಅದಾಗಿ ಅದ್ರ ಬಗ್ಗೆ ನಾನು ತಮಗೆ ಮತ್ತು ಸಾರ್ವಜನಿಕರಿಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ತಮ್ಮ ಮುಂದೆ ಬಂದಿದ್ದೀನಿ. ಈಗ ಏನಾಯಿತು, ನಾನು ಕನಕ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ ಅಧ್ಯಕ್ಷನಾಗಿದ್ದುದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಮತ್ತು ಎರಡು ಸಾವಿರದ ಅವರೇ ಆರೋಪ ಮಾಡ್ತಾ ಇರೋದು ಎರಡು ಸಾವಿರದ ಹದಿಮೂರರಲ್ಲಿ ಇವರು ಯಾರೋ ರಾಜಕೀಯ ವ್ಯಕ್ತಿಗಳ ಜೊತೆ ಸಹಕರಿಸ್ಕೊಂಡು ಅವ್ರನ್ನ ಇದು ಮಾಡ್ಕೊಂಡಿದ್ದಾರೆ, ಲೇಔಟ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಒಂದು ಏಳೆಂಟು ಎಕರೆ ಅಂತಾನೆ. ನಮ್ಮ ಬಡಾವಣೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದು ಬಿ ಡಿ ಬಿ ಡಿ ಎಯಿಂದ ಜಂಟಿ ಅಭಿವೃದ್ಧಿ ಅಂದ್ಬಿಟ್ಟು ಸೆವೆಂಟಿ ತರ್ಟಿ ಸ್ಕೀಮಲ್ಲಿ ಮಾರ್ಪಡಿತ ಕಾರ್ಯಾದೇಶ ಮಾಡಿ ನಮ್ಗೆ ಆದೇಶ ಕೊಟ್ಟಿರ್ತಾರೆ. ಅದರಂತೆಯೇ ನಾವು ಆ ಬಡಾವಣೆ ರಚಿಸಿರ್ತೀವಿ. ಈ ಬಡಾವಣೆ ಆ್ಯಕ್ಚುಲಿ ಏನಂದರೆ ಅದು ತೊಂಬತ್ನಾಲ್ಕರಿಂದ ಅಕ್ವೈರ್ ಆಗಿರುತ್ತೆ, ಯಾರು ಬಿ ಡಿ ಎಗೆ ಅಕ್ವೈರ್ ಆಗಿ ಅದು ತೊಂಬತ್ತೈದರಲ್ಲಿ ಅವ್ರಿಗೆ ಸ್ವಾಧೀನ ತಗೊಂಡು ತೊಂಬತ್ತೊಂಬತ್ತರಲ್ಲಿ ನಮಗೆ ಇದು ಕಾರ್ಯಾದೇಶ ಕೊಟ್ಟಿರ್ತಾರೆ. ತೊಂಬತ್ತೊಂಬತ್ತರಿಂದ ನಾವು ಇದನ್ನು ಅವರು ಹೆಂಗೆ ಅವ್ರ ನಿಯಮಾನುಸಾರ ನಾವು ಬಡಾವಣೆ ರಚಿಸ್ಕೊಬಂದು ತರ್ಟಿ ಪರ್ಸೆಂಟನ್ನು ಬಿ ಡಿ ಎಗೆ ಬಿಟ್ಕೊಟ್ಟು ಇನ್ನು ಸೆವೆಂಟಿ ಪರ್ಸೆಂಟಲ್ಲಿ ಹದಿನೇಳು ಎಕರೆಯಲ್ಲಿ ಇನ್ನು ಹದಿನೇಳು ಎಕರೆಯಲ್ಲಿ ನಾವು ಬಡಾವಣೆ ರಚಿಸಿ ನಮ್ಮ ಮೆಂಬರ್ಸ್ಗಳಿಗೆ ನಿವೇಶನಗಳನ್ನ ಹಂಚಿರ್ತೀವಿ. ಇದು ಇದಿಷ್ಟು ಕೂಡ ಸರ್ವೆ ನಂಬರ್ ಆರಲ್ಲಿ ಇದೆ. ಸರ್ವೆ ನಂಬರ್ ಆರು ಸುಮಾರು ಮೂವತ್ತು ಎಕರೆ ಮೂರು ಕುಂಟೆನ ಪಿ ಡಿ ಎದವರು ಅಕ್ವೈರ್ ಮಾಡಿದ್ದಾರೆ. ಅರವತ್ತು ಮೂವತ್ತು ಎಕರೆ ಮೂರು ಕುಂಟೆನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೋಟಿಫೈ ಮಾಡಿ ತೊಂಬತ್ತೈದರಲ್ಲಿ ಸ್ವಾಧೀನ ತಗೊಂಡು ತೊಂಬತ್ತೊಂಬತ್ತರಲ್ಲಿ ಮತ್ತೆ ಆರ್ ಟಿ ಸಿಲೆಲ್ಲ ಬಂದಿದೆ. ತೊಂಬತ್ತೊಂಬತ್ತರಲ್ಲೇ ಬಿ ಡಿ ಎ ಸ್ವಾಧೀನ ಅಂತ ಬಂದಿದೆ, ಭೂ ಸ್ವಾಧೀನ ಆಗಿರುತ್ತೆ. ಅದರಲ್ಲಿ ಸುಮಾರು ಇಪ್ಪತ್ನಾಲ್ಕು ಎಕರೆ ಹನ್ನೆರಡು ಕುಂಟೆನ ನಮಗೆ ಬಡಾವಣೆ ರಚಿಸ್ಕೊಳ್ಳೋಕ್ಕೆ ಅಂತ ಇದು ಜಂಟಿ ಅಭಿವೃದ್ಧಿ ಮೇಲೆ ನಮಗೆ ಸೆವೆಂಟಿ ತರ್ಟಿ ಸ್ಕೀಮಲ್ಲಿ ಮಾರ್ಪಡಿತ ಕಾರ್ಯಾದೇಶ ಕೊಟ್ಟಿದ್ದಾರೆ. ಅದರಂತೆ ನಾವು ರಚಿಸಿದ್ದೀವಿ. ಈ ಜಮೀನಲ್ಲಿ ಯಾವುದು ಒಂದು ಕುಂಟೆ ನಾವೇನು ಒತ್ತುವರಿ ಮಾಡಿಲ್ಲ ಅಥವಾ ನಾವು ಯಾವ ರಾಜಕೀಯ ವ್ಯಕ್ತಿಗಳಿಂದ ಸಪೋರ್ಟು ತಗೊಂಡಿಲ್ಲ. ನಾವು ನೇರವಾಗಿ ನಾವು ಸಂಘದಿಂದ ಮಾಡಿದ್ದೀವಿ. ಇದು ಸಾಲದಕ್ಕೆ ಏನು ಖಾಸಗಿ ಅದಲ್ಲ, ನಮ್ಮದು ನಮ್ಮದು ಕೂಡ ಪಬ್ಲಿಕ್ ಲಿಮಿಟೆಡ್ಡು, ಯಾರ ಸಾರ್ವಜನಿಕರಿಗೋಸ್ಕರನೇ ಮಾಡಿರೋದು. ಸಹಕಾರ ಸಂಘ ಆಗಿರೋದ್ರಿಂದ ಸಾರ್ವಜನಿಕರಿಗೋಸ್ಕರನೇ ಮಾಡಿರೋದು. ಹಾಗಾಗಿ ಅವರು ಇದು ಅವ್ರು ಹೇಳಿದ್ದಾರೆ, ಗಿರಿಯಪ್ಪ ಅವರು ಈ ಥರ ಅವ್ರ ಜೊತೆ ಸಾಮೀಲಾಗ್ಬಿಟ್ಟು ಆರು ಎಕರೆ ಜಮೀನು, ಆರು ಆರೂವರೆ ಎಕರೆ ಜಮೀನು ಎಲ್ಲನೂ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತಾರೆ. ಇದು ಸತ್ಯಕ್ಕೆ ಸು- ದೂರವಾಗಿರ್ತದೆ.